ಭಗವಾನ್ ಬಲರಾಮ್ ಕಿ ಜೈ, ಗೋ ಮಾತೆಗೆ ಜೈ, ಭೂ ಮಾತೆಗೆ ಜೈ, ಗಂಗಾ ಮಾತೆಗೆ ಜೈ, ಭಾರತ್ ಮಾತಾ ಕಿ ಜೈ. ಏನಿವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಇದೇ ತಿಂಗಳು ಮಂಗಳವಾರ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವಕ್ಫ್ ಬೋರ್ಡ್ ವಿರುದ್ಧ ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ರೈತ ಬಾಂಧವರು, ಎಲ್ಲ ಸಂಘಟನೆ ಹೋರಾಟಗಾರರು ಕೂಡ ಎಲ್ಲ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಇದೇ ತರ ಇವತ್ತು ವಕ್ಫ್ ಬೋರ್ಡ್ ಆಸ್ತಿಯಿಂದ ಸುಮಾರು ಜನಕ್ಕೆ ತೊಂದರೆ ಆಗಿದೆ. ಆದ್ರಿಂದ ಭಾರತೀಯ ಕಿಸಾನ್ ಸಂಘದ ರಾಷ್ಟ್ರ ಮಟ್ಟದಲ್ಲಿ ಆಗ್ಬೋದು, ರಾಜ್ಯ ಮಟ್ಟದಲ್ಲಿ ಆಗ್ಬೋದು ಕರೆ ಕೊಟ್ಟಿದ್ದಾರೆ.
ಭಾರತೀಯ ಕಿಸಾನ್
ಏನು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಾದಂತಹ ಫ್ರೀಡಂ ಪಾರ್ಕ್ನಲ್ಲಿ ಮಂಗಳವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ಒಂದು ಹಮ್ಮಿಕೊಂಡಿದ್ದೀವಿ.
ಬೃಹತ್.
ಅದಕ್ಕೆ ಚಿಂತಾಮಣಿ ವತಿಯಿಂದ ಸಮಸ್ತ ರೈತ ಬಾಂಧವರೆಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ಆನಂದ್ ಅವರು ತಿಳಿಸ್ಕೊಡ್ತಾ ಇದ್ವಿ. ಧನ್ಯವಾದಗಳು.
ನಾನು ಭಾರತೀಯ ಕಿಸಾನ್ ಸಂಘದ ರಾಜ್ಯ ದಕ್ಷಿಣ ಪ್ರಾಂತದ ರಾಜ್ಯ ಸದಸ್ಯರು. ಏನಂದ್ರೆ ಈ ವಕ್ಫ್ ಬೋರ್ಡು ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಮಸೀದಿಗೆ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಕೊಂಡಿದ್ದವರು ಇವತ್ತು ಚಿಂತಾಮಣಿನಲ್ಲೇ ನೂರ ತೊಂಬತ್ತು ಜನ ರೈತರ ಆ, ಪಾಣಿಗಳಲ್ಲಿ ವಕ್ ಅಂತೇಳಿ ಏನ್ ಎಂಟ್ರಿ ಆಯ್ತು, ಆಗ ರೈತರು ಎಚ್ಚೆತ್ಕೊಳ್ಬೇಕು ಅಂತಂದು ಅವರ ಪ್ರತಿ ಮನೆಯಲ್ಲೂ ಅವ್ರ ಪಾಣಿ ಒಂದ್ಸಾರಿ ನೋಡ್ಕೊಬೇಕು, ಯಾರು ಈ ಹುನ್ನಾರ ಮಾಡಿದ್ರು, ಸರ್ಕಾರಗಳ ಏನು ಅಂತೇಳಿ ರೈತರಿಗೆ ಒಂದು ಆತಂಕದ ಕಾರ್ಯ ಕರೆಯನ್ನು ಕೊಟ್ಟಂಗಾಯ್ತು. ಹಂಗಾಗಿ ಈಗ ಅದೇ ಸಂದರ್ಭದಲ್ಲಿ ಹಿಂಗೆ ಪ್ರತಿ ತಾಲೂಕಲ್ಲೂ ದೇವಸ್ಥಾನ, ಶಾಲೆ ಇರೋ ಜಾಗ, ಮಠ ಮಂದಿರಗಳು ಕೂಡ ಇದಕ್ಕೆ ಇನ್ವಾಲ್ವ್ ಆಗುವಂಥದ್ದು ಕಂಡು ಬಂದೈತೆ. ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಕೂಡ ಒಂದು ದೇವಸ್ಥಾನನೇ ಒಂದ್ ಎಕರೆ ಮೂವತ್ತು ಕುಂಟೆ ಇರುವಂತ ಜಾಗನ ಬರೀ ಮಸೀದಿ ಒಂದ್ ಐದು ಕುಂಟೆಯಲ್ಲಿ ಇದ್ದಿದ್ದನ್ನ ಒಂದ್ ಎಕರೆ ಮೂವತ್ತೆಂಟು ಒಕ್ಕು ಕಬ್ರಸ್ಥಾನ ಅಂತ ಮಾಡೈತೆ. ಈ ತರ ಎಲ್ಲಾ ಮಠ ಮಂದಿರಗಳು ಆಗ್ಬಿಟ್ರೆ ನಾಳೆ ಬೆಳಗ್ಗೆ ಅದು ಆತಂಕಕ್ಕೆ ಆಹುತಿ ಆಗ್ತೈತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಕ್ಕೆ ಈಗ ಬೆಂಗಳೂರಿಗೆ ವಿಧಾನಸೌಧ ಚಲೋ ಅನ್ನೋ ಕಾರ್ಯಕ್ರಮವನ್ನ ರೈತರು ಒಟ್ಟಿಗೆ ಹೋಗಿ ಅವ್ರಿಗೆ ಸರ್ಕಾರಕ್ಕೆ ಒಂದು ಮಾಹಿತಿ ಮುಟ್ಟಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಎಲ್ಲಾ ತಾಲೂಕುಗಳಿಂದ ರೈತರು ಸಾವಿರಾರು ಮಂದಿ ಹೊರಟು ಅಲ್ಲಿ ಸರ್ಕಾರಕ್ಕೆ ಒಂದು ಗಮನಕ್ಕೆ ತರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟ ಬಿದ್ದು ನಾನು ಮಾತನಾಡ ಮುಗಿಸ್ತಾ, ಪತ್ರಕರ್ತರು ಕೂಡ ಮತ್ತೆ ಈ ಸನ್ ಈ ಇದಕ್ಕೆ ಸಂಬಂಧ.
ನಮ್ಮ ಪುರಾತನ ಕಾಲದಿಂದ ನಮ್ಮ ಹಿರಿಯರು ನಮ್ಮ ಜಮೀನುಗಳಲ್ಲಿ ಬದುಕ್ತಾ ಇದ್ದಕ್ಕಂಥ ಜಮೀನನ್ನು ಈಗ ಸುಮಾರು ಈ ಕರ್ನಾಟಕ ರಾಜ್ಯದ ಉದ್ದ ಅಗಲಕ್ಕೂ ಕೂಡ ವಕ್ಫ್ ಕಾಯ್ದೆ ಅಂತ ಹೇಳ್ಬಿಟ್ಟು ನಮ್ಮ ರೈತರ ಜಮೀನುಗಳನ್ನು ವಕ್ಫ್ ಕಾಯ್ದೆಗೆ ಸೇರಿಸಿ ಪಹಣಿಗಳಲ್ಲಿ ಡಾಕ್ಯುಮೆಂಟ್ ಹುಟ್ಟಿಸಿರುವುದು ನಮ್ಗೆ ರೈತ ಬಾಂಧವರಿಗೆ ಇದೊಂದು ಆತಂಕ ಅಂತ ಹೇಳ್ಬೋದು ನಿಜವಾಗಿ. ಆದ್ದರಿಂದ ಇದನ್ನು ವಿರೋಧಿಸಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಆರೂವರೆ ಗಂಟೆಗೆ ಈ ಒಂದು I B ಮುಖ I B ಮುಂದ್ಗಡೆ ಸುಮಾರು ಎರಡು ಬಸ್ಗಳಲ್ಲಿ ರೈತ ಬಾಂಧವರು ಸೇರ್ತಕ್ಕಂಥ ಒಂದು ಉದ್ದೇಶವಿದೆ. ಆದ್ದರಿಂದ ಆಸಕ್ತಿಯುಳ್ಳ ರೈತರು ನಾವು ಎಚ್ಚರಿಕೆಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ಒಂದು ಪೀಳಿಗೆಗೆ ತುಂಬಾ ಅನಾನುಕೂಲವಾದಂಥ ಒಂದು ತೊಂದರೆಯನ್ನು ನಾವು ಅನುಭವಿಸಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ರೈತ ಬಾಂಧವರೇ, ಅನ್ನದಾತರೇ, ನಮ್ಮ ಆಸ್ತಿಯನ್ನು ನಾವು ಉಳಿಸ್ಕೋಬೇಕಾದ್ರೆ ನಾಳೆ ಮಂಗಳವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಸಹ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಮಠಾಧೀಶರು, ಹಿರಿಯರು, ಈ ಒಂದು ಭಾರತೀಯ ಕಿಸಾನ್ ಸಂಘದ ಸದಸ್ಯರು, ಹಿರಿಯರು ಎಲ್ಲ ಸಹ ಸಾವಿರಾರು ಜನ ಸೇರಿ ಅಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಪಡಿಸಬೇಕೆಂದು ಎಲ್ಲ ನಿಶ್ಚಯಿಸಿದ್ದಾರೆ. ಆದ್ದರಿಂದ ಈ ತಾಲೂಕಿನ ರೈತ ಬಾಂಧವರು ದಯವಿಟ್ಟು ಇದು ನಮಗೆ ಬಂದಿರತಕ್ಕಂಥ ಆತಂಕ, ಇದನ್ನು ನಾವು ಒಗ್ಗೂಡಿ ಇದನ್ನು ಸಾಧನೆ ಮಾಡಬೇಕಾದ್ರೆ, ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗುತ್ತೆ ಅಂತಕ್ಕಂಥ ತಾವೆಲ್ಲ ಅರ್ಥ ಮಾಡಿಕೊಂಡು ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಬಂಧುಗಳೇ.
ಹಗಲು ದರೋಡೆ ಅಂತಾರಲ್ಲ, ಆ ರೀತಿಯಾಗಿ ಇವತ್ತು ರೈತರಿಗೆ ಇದ್ದಕ್ಕಿದ್ದಂಗೆನೆ ಪಾಣಿನಲ್ಲಿ ಒಕ್ಕಂತ ಒಕ್ಕಂತ ನಮ್ಮದಾದ್ರೆ ಅವ್ನು ಏನ್ ಮಾಡ್ಬೇಕು? ಅನ್ನ ಕೊಡ್ತಕ್ಕಂಥ ರೈತ, ಯಾಕಂದ್ರೆ ಒಂದು ಕಾಳನ್ನ ಹತ್ತು ಕಾಳು ಲಕ್ಷಾಂತರ ಕಾಳು ಮಾಡ್ತಕ್ಕಂಥ ಶಕ್ತಿ ಭೂಮಿ ತಾಯಿಗೂ ರೈತನಿಗಿದೆ. ಅಂತ ಅವನಿಗೆ ಇವತ್ತು ಹೆಣ್ಣು ಕೂಡ ಇಲ್ದ್ರೆ ಆಗಿದ್ದಾನೆ. ಇಂಥ ಪರಿಸ್ಥಿತಿಗಳಲ್ಲಿ ಈ ರೀತಿ ರಾತ್ರೋರಾತ್ರಿ ಅವ್ರ ಆಸ್ತಿ ಬೇರೆಯವರ ಇದಕ್ಕೆ ಹೋದಾಗ ಮುಂದೆ ಅವ್ನ ರೈತ ಉಳಿಯೋದಾಗೆ ಹಳ್ಳಿಯಿಂದ ಡಿಲ್ಲಿನ ಹೊರತು ಡಿಲ್ಲಿಯಿಂದ ಹಳ್ಳಿ ಅಲ್ಲ. ಅದಕ್ಕೆ ರೈತ ಬಾಂಧವರೇ, ಅಕ್ಕ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ತಾವೆಲ್ಲರೂ ಅನ್ನ ಕೊಡ್ತಕ್ಕಂಥ ರೈತರು ಈಗ ನಮ್ಮತನ ನಾವು ಉಳಿಸ್ಕೋಬೇಕಾಗಿದೆ. ರಾಜಕೀಯ ವ್ಯಕ್ತಿಗಳು ಯಾರು ನಮ್ಮನ್ನು ದೂರ ಮಾಡೋದಿಲ್ಲ. ಏನೂ ಅವರ ಒಂದು ಸ್ವಾರ್ಥಕ್ಕಾಗಿ ಅವ್ರ ವೋಟ್ ಬ್ಯಾಂಕ್ ಹೌಸ್ ಏನ್ ಬೇಕಾ ಮಾಡ್ಕೊಂತಾ ಇದ್ರೆ ಅದಕ್ಕೆ ಹೇಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲದಿರಿ ಅಂತ ನಮ್ಮ ಸ್ವಾಮಿ ಹಾಗೆ ಹೇಳ್ತಾರೆ. ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಈಗ ನನ್ನ ಕಡೆಯಿಂದ ಸಾವಿರಾರು ಜನ ಬರ್ತಾ ಇದ್ದಾರೆ. ಯಾಕಂದ್ರೆ ರೈತರು ದಯವಿಟ್ಟು ನಮ್ಮ ಚಿಂತಾಮಣಿ ಏನ್ I B ಹೇಳಿದಾರೆ, ಆರು ಗಂಟೆಗೆ ಬನ್ನಿ ದಯವಿಟ್ಟು. ಅಲ್ಲಿ ಹತ್ತು ಗಂಟೆ ಕಾರ್ಯಕ್ರಮ ಇರ್ತದೆ. ನೀವು ಹೆಚ್ಚು ಜನ ಬಂದ್ರು ಕೂಡ ಅಷ್ಟಿಲ್ಲ ಅರೇಂಜ್ಮೆಂಟ್ ಮಾಡ್ತೀವಿ. ಅವರ ಅನುಕೂಲ ತಕ್ಕಾಗೂ ಬರಬಹುದು. ದಯವಿಟ್ಟು ನಮ್ಮ ರೈತರ ಮನವಿ ಮಾಡ್ಕೊಂಡಿದ್ದಾರೆ. ಯಾವತ್ತಾದ್ರೂ ಒಂದು ದಿವಸ ಹೊಟ್ಟೋಗ್ತೀವಿ. ನಮ್ಮ ರೈತತನ ಮಾನತನ ನಾವು ಉಳ್ಕೋಬೇಕಾಗಿದೆ, ನಮ್ಮನ್ನ ಉಳಿಸ್ಕೋಬೇಕಾಗಿದೆ. ಅದಕ್ಕೆ ದಯವಿಟ್ಟು ನಾವೆಲ್ಲರೂ ಕೂಡ ಭಾಗವಹಿಸಬೇಕಾದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ.
ವಕ್ಫ್ ಕಡೆಯಿಂದ ಆಗ್ತಾ ಇರ್ತಕ್ಕಂಥ ಎಲ್ಲ ಘಟನೆಗಳನ್ನು ತಾವು ಗಮನಿಸಿದ್ದೀರಿ. ಯಾವುದೇ ಲಂಗು ಲಗಾಮ್ ಇಲ್ದಿರ ರೈತರ ಆಸ್ತಿಗಳನ್ನು ಅವರ ಪಹಣಿಗಳಲ್ಲಿ ವಕ್ಫ್ ಎಂಬತಕ್ಕಂಥ ಒಂದು ಬದಲಾವಣೆಯೊಂದಿಗೆ ರೈತರಿಗೆ ಕಷ್ಟವನ್ನು ಕೊಡುವಂಥ, ಅವರ ಪರಂಪರಾನುಗತವಾಗಿ ಅವರ ಪೂರ್ವಜರ ಕಾಲದಿಂದ ಬಂದಿರತಕ್ಕಂಥ ಜಮೀನುಗಳನ್ನೂ ಸಹ ವಕ್ಫ್ ಹೆಸರಲ್ಲಿ ನುಂಗಬೇಕು ಎಂಬತಕ್ಕಂಥ ಹುನ್ನಾರ ನಡೀ.